ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹಳೆ ರೋಡ್ ಮೇಲೆ ಡಾಂಬರ್ ಹಾಕಿ ಮುಂದಕ್ಕೆ ಹೋಗೋದಲ್ಲ ಅಭಿವೃದ್ಧಿ. ಅಭಿವೃದ್ಧಿ ಅಂದ್ರೆ ಇನ್ನ ಇಪ್ಪತ್ತರಿಂದ ಮೂವತ್ತು ವರ್ಷಕ್ಕೆ ನಮ್ಮ ಮಕ್ಕಳನ್ನ ಕನಸು ಕನಸು ಕಾಣಂತ ಒಂದು ನಗರವನ್ನು ಕಟ್ಟಿ ತೋರಿಸೋದೇ ಅಭಿವೃದ್ಧಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ನಾಳೆ ಬೆಳಿಗ್ಗೆ ನಮ್ಮ ಮಕ್ಕಳು ಕೂಡ ಎಲ್ಲೋ ಮಂಗಳೂರು, ಉಡುಪಿನೋ, ಬೆಂಗಳೂರು ಹೋದಾಗ ನನ್ನ ballariಯಲ್ಲಿ ಕೂಡ ರೋಡ್ಗಳು ಅಗಲೀಕರಣ ಆಗಿದೆ, ನನ್ನ ballari ಕೂಡ ಅಭಿವೃದ್ಧಿ ಆಗ್ತಿದೆ ಅಂತೇಳಿ ನಮ್ಮ ಮಕ್ಕಳು ನಮ್ಮ ಮಕ್ಕಳು ಅವ್ರ ಮುಂದೆ ಹೆಮ್ಮೆಯಿಂದ ಮಾತಾಡಂಗೆ ನಮ್ಮ ballariಯನ್ನು ಮಾಡ್ಬೇಕಂತೇಳಿ ಒಂದು ಪಣವನ್ನು ತೊಟ್ಟಿದ್ದೀನಿ. ಅದಕ್ಕೆಲ್ಲ ನೀವೆಲ್ಲ ಸಹಕಾರ ಮಾಡ್ತಿದ್ರಿ. ಅರೆ ಕೆಲವಷ್ಟು ಜನ ಅವ್ರಿಗೇನು ಬುದ್ಧಿವಂತಿಕೆ ಇರುತ್ತೋ ಇಲ್ಲೋ, ವಯಸ್ಸು ಬರುತ್ತೋ ಹೋಗುತ್ತೋ ಗೊತ್ತಿಲ್ಲ, ಆದ್ರೆ ಈ ತರ ಮಾತಾಡ್ತಿರ್ತಾರೆ. ಯಾಕೆ ವೈಂಡಿಂಗ್ ಮಾಡ್ಬೇಕು, ಯಾಕೆ ರೋಡ್ ಹೊಡಿಬೇಕು, ಯಾಕೆ ಬಿಲ್ಡಿಂಗ್ ಹೊಡಿಬೇಕು, ನಾನು ಎಲ್ಲಿ ನನ್ನ ಆಸ್ತಿಗಳು ಇದ್ದಿದ್ದ ಕಡೆ ರೋಡ್ ಹಾಕಂತ ಇಲ್ಲ, ಜನಕ್ಕೆ ಅನುಕೂಲ ಆಗ್ಬೇಕು, ನಮ್ಮ ballari ಜನತೆಗೆ ಅನುಕೂಲ ಆಗ್ಬೇಕು, ನಮ್ಮ ballari ಜನತೆಗೆ ಒಳ್ಳೇದಾಗ್ಬೇಕಂತೇಳಿ ಅಭಿವೃದ್ಧಿ ಮಾಡ್ತಿದ್ದೀನಿ ಹೊರತು ನಾನು ಅವತ್ತೊಂದು ಮಾತು ಕೊಟ್ಟಿದ್ದೆ ಎಲೆಕ್ಷನ್ ನಿಂತಾಗ, ನನ್ನ ballariಯನ್ನು ಸುವರ್ಣ ballari ಮಾಡ್ತೀನಿ ಅಂತೇಳಿ. ಅದೇ ನಿಟ್ಟಿನಲ್ಲಿ ballariಯನ್ನು ಸುವರ್ಣ ballari ಮಾಡ್ಬೇಕಂತಾನೆ ನಾನು ಹೆಜ್ಜೆ ಮುಂದಕ್ಕೆ ಹಾಕ್ತಿದ್ದೀನಿ ಹೊರತು ಅಲ್ಲಿ ಇನ್ನ ಟವರ್ ಓಪನ್ ಮಾಡಿಲ್ಲ ಅಂತಾರೆ, ಟವರ್ ಓಪನ್ ಮಾಡಿಲ್ಲ ಅಂತೇಳಿ ಬೇರೆ ಪಕ್ಷದವ್ರಿಗೆ ನೀವು ಸ್ಟ್ರೈಕ್ ಮಾಡ್ರಿ ಅಂತಾರೆ. ಆದ್ರೆ ಟವರ್ ಕಟ್ಟಕ್ಕೆ ಎಷ್ಟು ಕಷ್ಟ ಆಗ್ತಿದೆ, ಟವರ್ ಸುತ್ತಮುತ್ತಲು ಬಿಲ್ಡಿಂಗ್ಗಳು ತೆಗಿಯಕ್ಕೆ ಎಷ್ಟು ಕಷ್ಟ ಆಗ್ತಿದೆ, ಸ್ವಂತ ಸರ್ಕಾರ ಬಸ್ ಸ್ಟ್ಯಾಂಡ್ ತೆಗಿಯಕ್ಕೆ ಎಷ್ಟು ಕಷ್ಟ ಆಗ್ತಿದೆ. ಇಷ್ಟೆಲ್ಲ ಕಷ್ಟದ ನಡುವೆ ಭರತ್ ರೆಡ್ಡಿ ಅಭಿವೃದ್ಧಿ ಮಾಡ್ತಿದ್ದಾನೆ ಅಂತೇಳಿ ಒಂದ್ ದಿವಸ ಒಂದು ಮಾತನ್ನಲ್ಲ ಅವರು. ಭರತ್ ರೆಡ್ಡಿನ ಯಾವತ್ತು ಏನ್ ಕೆಲಸ ಮಾಡಿದ್ರು ಅವ್ನ ಕೆಟ್ಟ ಹೆಸರು ಹೆಂಗ್ ತರ್ಬೇಕಂತ. ಆದ್ರೆ ಯಾರೇ ಎಷ್ಟು ಮಾತಾಡಿದ್ರು, ನನ್ನ ಹಿಂದೆ ಎಷ್ಟು ಮಾತಾಡಿದ್ರು ನೀವು ಜನ ಅದನ್ನ ನಂಬಲ್ಲ. ಭರತ್ ರೆಡ್ಡಿ ನನ್ನ ಮಗ, ಭರತ್ ರೆಡ್ಡಿ ಏನ್ ಮಾಡಿದ್ರು ನಮ್ಮ ಒಳ್ಳೇದ ಕೆಲಸನೇ ಮಾಡ್ತಾನೆ ಅಂತ ಹೇಳಿ ತಾವೆಲ್ಲ ನನ್ನ ನಂಬ್ತೀರಂತೇಳಿ ಧೈರ್ಯದಿಂದನೇ ಇವತ್ತು ಈ ಅಭಿವೃದ್ಧಿ ಕೆಲಸಗಳು ಮಾಡ್ಕೊಂಡು ಹೋಗ್ತಿದ್ದೀನಿ. ಅದ್ರ ಜೊತೆಗೆ ಇನ್ನಷ್ಟು ಇವಾಗ ಏನ್ ನೀರ್ ಪ್ರಾಜೆಕ್ಟ್ ಅನ್ನು ಹೇಳಿದ್ರೆ, ಅದ್ರ ಜೊತೆಗೆ ನಮ್ಮ ಇನ್ನೊಂದು ballari ಡಿಸ್ಟಿಕ್ ಹಾಸ್ಪಿಟಲ್ ಏನಿದೆ ನಮ್ದೇನು, ಆ, ನಮ್ಮ ಶ್ರೀರಾಮ್ಪುರ ಕಾಲನಿ ಹತ್ರ ಬರುತ್ತೆ ಡಿಸ್ಟಿಕ್ ಹಾಸ್ಪಿಟ್ಲು, ಅದಕ್ಕೆ ಮುನ್ನೂರು ಕೋಟಿ ರೂಪಾಯಲ್ಲಿ ನಾವೆಲ್ಲ ಅಭಿವೃದ್ಧಿಯನ್ನು ಮಾಡ್ಕೊಂತಿದ್ವಿ. ಯಾಕೆ ಇವೆಲ್ಲ ಅಭಿವೃದ್ಧಿ ಮಾಡ್ತಿದ್ವಿ? ballariಯಲ್ಲಿ ತೊಂಬತ್ತು ಪರ್ಸೆಂಟ್ ಸ್ಲಮ್ ಪ್ರದೇಶಗಳಿದ್ದಂಥ ballariಯಲ್ಲಿ ನಮ್ಮ ಮಕ್ಕಳು ಕೂಡ ನಮ್ಮ ಆಸ್ಪತ್ರೆಗಳು ಕೂಡ ಪ್ರೈವೇಟ್ ಆಸ್ಪತ್ರೆ ತರನೇ ಇರ್ಬೇಕಂತೇಳಿ ನಾವು ನಾಗೇಂದ್ರಣ್ಣವರು, ನಾಸಿರಣ್ಣವರು, ಜಮೀರಣ್ಣವರು ನಾವೆಲ್ಲ ಪಣ ತೊಟ್ಟು ಇವತ್ತು ಆ ದುಡ್ಡನ್ನು ಬಳಸ್ಕೊಂತಿದ್ವಿ. ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗುವಾಗ ಸ್ವಲ್ಪ ತೊಂದರೆಗಳು ಜನಕ್ಕೆ ಆಗತ್ತೆ. ಆದ್ರೆ ನೀವೆಲ್ಲ ನನ್ನ ಪರವಾಗಿ ನಿಂತು ಈ ಅಭಿವೃದ್ಧಿ ಕೆಲಸಗಳು ಒಂದು ಆರು ತಿಂಗಳು ಏಳು ತಿಂಗಳು ನಮಗೆ ತೊಂದರೆ ಆಗ್ಬೋದು. ಆದ್ರೆ ಈ ಅಭಿವೃದ್ಧಿ ಕೆಲಸಗಳು ಆಗ್ತಿರೋದು ಈಗ ನಮ್ಮ ಮನೆಯಲ್ಲೇ ಒಂದು ಹಳೆ ಮನೆ ಇರುತ್ತೆ, ಹಳೆ ಮನೆಯಲ್ಲಿ ಸ್ವಲ್ಪ ಏನೋ ಹೊಸದಾಗಿ ನಾವು ಮಾಡ್ಕೋಬೇಕಂದಾಗ ಮನೆಯಲ್ಲಿ ಅಲ್ಲಲ್ಲೇ ರೂಮ್ಗಳನ್ನ ಈಗ ಅಡ್ಜಸ್ಟ್ ಆಗಿ ನಾವ್ ಹೆಂಗ ಮನೆಯನ್ನು ನಡ್ಸ್ಕೊಂಡು ಹೋಗ್ತೀವೋ, ಈ ballari ಕೂಡ ನಮ್ಮ ಮನೆ ಅಂತೇಳಿ ನೀವೆಲ್ಲ ನನ್ನ ಕುಟುಂಬ ಅಂತೇಳಿ ಭಾವಿಸ್ತಾ ತಾವೇನು ಅನುಕೂಲತೆಗಳು ಅನಾನುಕೂಲತೆಗಳು ನನ್ನ ಕಡೆಯಿಂದ ಆದ್ರೂ, ನನ್ನ ಕಡೆಯಿಂದ ಏನಾದ್ರು ತೊಂದರೆ ಆದ್ರೂ ತಾವೆಲ್ಲ ಕ್ಷಮಿಸ್ತೀರಂತೇಳಿ. ಅದ್ರ ಜೊತೆಗೆ ಯಾರಿಗೆ ಬಗ್ಗವನಲ್ಲ ಜಗ್ಗವನಲ್ಲ ಅಂತೇಳಿ ಅವ್ರು ಎಷ್ಟು ಮಾತಾಡ್ತಾರೋ ಇನ್ನ ಅಷ್ಟು ಅಭಿವೃದ್ಧಿ ಕೆಲಸ ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ದುಡ್ಡು ತಂದ್ರೆ ಒಂದು ಕಷ್ಟ, ದುಡ್ಡು ತಂದಿಲ್ಲ ಅಂದ್ರೆ ಒಂದು ಕಷ್ಟ. ದುಡ್ಡು ತಂದ್ರೆ ಎಲ್ಲಿಂದ ಬರುತ್ತೆ ಅಡಿಗೆ ಇಷ್ಟು ಅನುದಾನ ಬರುತ್ತಂತಾರೆ, ದುಡ್ಡು ತಂದಿಲ್ಲ ಅಂದ್ರೆ ಗ್ಯಾರಂಟಿಗಳಿಂದ ದುಡ್ಡು ಬರಲಿಲ್ಲ ಅಂತಾರೆ. ಏನ್ ಮಾಡಿದ್ರು ಜನರ ಹತ್ರ ಕಷ್ಟ. ಆದ್ರೆ ನನಗೆ ಯಾವತ್ತೂ ಒಂದು ನಂಬಿಕೆ ಇದೆ, ನನ್ನ ಮೇಲೆ ಆಶೀರ್ವಾದ ಆ ತಾಯಿ ದುರ್ಗಮ್ಮದು, ಈ ಬಡ ಜನರ ಆಶೀರ್ವಾದ ಯಾವತ್ತೂ ಇರುತ್ತೆ. ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರೋವರೆಗೆ Ballari ಅಭಿವೃದ್ಧಿ ಇದೇ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಗೋಸ್ಕರ ತುಂಗಭದ್ರೆಯಿಂದ ಹನ್ನೆರಡು ಕೋಟಿ ಹನ್ನೆರಡು ನೂರು ಕೋಟಿಯಲ್ಲಿ ನೀರಿನ ಪ್ರಾಜೆಕ್ಟ್ ಮಾಡ್ಬೇಕಂತೇಳಿ ಪೈಪ್ ಲೈನ್ ತುಂಗಭದ್ರೆಯಿಂದ Ballari ಗೆ ತರ್ಬೇಕಂತೇಳಿ ಹನ್ನೆರಡು ನೂರು ಕೋಟಿಯಲ್ಲಿ ನಾವೆಲ್ಲ ಒಂದು ಪ್ಲಾನ್ ಅನ್ನು ಹಾಕೊಂಡಿದೀವಿ. ಅದಕ್ಕೆ ಫಸ್ಟ್ ಫೇಸ್ ಅಲ್ಲಿ ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಲ್ಲಿ Ballari ಯಲ್ಲೆಲ್ಲ ಟ್ಯಾಂಕ್ಗಳಾಗಿರ್ಬೋದು, ಸಪ್ಲೈ ಚೈನ್ ಆಗಿರ್ಬೋದು, ಮನೆ ಮನೆಗೆ ಪೈಪ್ ಲೈನ್ ಕೊಡ್ಬೇಕಂತೇಳಿ ಅದನ್ನ ಟೆಂಡರ್ ಅನ್ನು ಮಾಡ್ಕೊಂಡಿದೀವಿ. ಒಂದು ಜನಕ್ಕೆ ಪರ್ಮನೆಂಟ್ ಆರ್ಡರ್ ಕೊಡಬೇಕಾಗಿದೆ. ಈಗ ಆದ್ರೂ ನಮ್ಮ ಮೇಯರ್ ಅವರು ಮಾತಾಡ್ತಿದ್ರು, ನಾವು ನಮ್ಮ ಮೇಯರ್ ಅವರು ಮತ್ತೆ ನಮ್ಮ ಕಮಿಷನರ್ ಸಾಹೇಬರು ಕುಂತು ಅತಿ ಶೀಘ್ರದಲ್ಲಿ ನೂರ ಇಪ್ಪತ್ತೊಂದು ಪರ್ಮನೆಂಟ್ ಆರ್ಡರ್ಗಳನ್ನ ಕೊಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಪರ್ಮನೆಂಟ್ ಆರ್ಡರ್ ಕೊಡ್ತೀನಿ ಅಂತ ಹೇಳಿದ ತಕ್ಷಣ ನನ್ನ ಡೇಟ್ ಆಫ್ ಬರ್ತ್ ಅದಿದೆ ಇದಿದೆ ಅಂತೇಳಿ ಆಧಾರ್ ಕಾರ್ಡ್ ಚೇಂಜ್ ಮಾಡ್ಕೊಂಡ್ ಬರಬೇಡ್ರಿ. ಇಬ್ಬರು ಮೂವರು ಬಂದಿದ್ರು ನನ್ನ ಹತ್ರ, ತಗೊಂಡ್ ಬಂದಿದ್ದಾಳೆ ನನ್ನ ಹತ್ರ. ಹೇಳ್ ಕಳಿಸ್ದಿ, ಇಂಥವೆಲ್ಲ ಮಾಡ್ಬೇಡಮ್ಮ, ನಾನೇ ನನ್ನ ನಿನ್ಗೆ ಸಹಕಾರ ಮಾಡಿದ್ರೆ ನೀನು ನಾನು ಇಬ್ರು ಜೈಲಿಗೆ ಹೋಗ್ತೀವಿ ಅಂತ ಹೇಳಿ ಕಳಿಸ್ದೆ. ಏ ಬೇಡಪ್ಪ, ಕೆಲಸ ಸಿಕ್ಕಿಲ್ಲ ಅಂದ್ರೆ ಪರವಾಗಿಲ್ಲ, ಜೈಲಿಗೆ ಹೋಗೋದು ಬೇಡ ಅಂತೇಳಿ ಓಡೋಗ್ಬಿಟ್ಲಾಕಿ. ಇಷ್ಟೆಲ್ಲ ಇವತ್ತು Ballari ಅಭಿವೃದ್ಧಿ ಕಡೆ ನಡ್ಕೊಂಡು ಹೋಗ್ತಿದೆ. ನಮ್ಮ ಡಿ ಸಿ ಸಾಹೇಬ್ರು ಹೇಳ್ತಿದ್ರು, ನಾವು ಬರೋಕ್ಕಿಂತ ಮುಂಚೆನೆ ತಾವೆಲ್ಲ ರೋಡ್ ವೈಡ್ನಿಂಗ್ ಎಲ್ಲ ಮಾಡಿ Ballari ನ ಅಭಿವೃದ್ಧಿ ಪಥದಲ್ಲಿ ನೋಡಿ ಮಾಡಿ ತಗೊಂಡು ಹೋಗ್ತಿದ್ದೀರಿ ಅಂತೇಳಿ. ನಮ್ಮ ಡಿ ಸಿ ಸಾಹೇಬರು ಬೇರೆ ಊರಿಂದ ಬಂದು ನಮ್ಮನ್ನು ಹೊಗಳಿದ್ರೆ ನಮಗೆ ಭಾಳಷ್ಟು ಖುಷಿ ಆಗುತ್ತೆ. ಆದರೆ ಕೆಲವಷ್ಟು ಜನ ನಮ್ಮ ಜೊತೆಗೆ ಇದ್ದವರು, ಈ ರೋಡ್ ವೈಡ್ನಿಂಗ್ ಬೇಕಾ, ಇದು ರೋಡ್ ಇಷ್ಟೆಲ್ಲ ಅಗಲೀಕರಣ ಬೇಕಾ, ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳು ಬೇಕಾ ಅಂತ ಹೇಳ್ತಾರೆ. ಹೋಗಿದ್ರು ಅಂಥವ್ರಿಗೆ ಮುಂಬರುವಂಥ ದಿನಮಾನದಲ್ಲಿ ಮತ್ತೆ ಅದ್ರ ಜೊತೆಗೆ ಯಾರು ಕೆಲಸದಲ್ಲಿ ಇದ್ದಾಗೆ ಅವ್ರು ಮೃತಪಟ್ಟಿರ್ತಾರೋ ಪಟ್ಟಿರ್ತಾರೋ ಅಂಥವ್ರಿಗೆಲ್ಲ ನೇರ ನೇಮಕಾತಿ ನಾವು ಅತಿ ಶೀಘ್ರದಲ್ಲೇ ಸರ್ಕಾರದಿಂದ ಆದೇಶವನ್ನು ನಮ್ಮ ಸರ್ಕಾರ ಒಂದು ಚಿಂತನೆ ಮಾಡ್ತಿದೆ. ಅದಕ್ಕೋಸ್ಕರ ನಾನು ಇನ್ನೊಂದು ಸಾರಿ ಪ್ರತಿ ಸಾರಿ ನಿಮ್ಗೆ ಹೇಳೋದು, ಯಾರಿಗೂ ದುಡ್ಡು ಕೊಡಬೇಡಿ ಅಂತೇಳಿ. ಅದಕ್ಕೋಸ್ಕರ ನೀವು ಅವ್ರಿವ್ರ ಮುಂದೆ ಹೋಗಿ ಕೈ ಚಾಚಿ ಅವ್ರ ಮನೆ ಇವ್ರ ಮನೆ ತಿರುಗಾಡಿ ದುಡ್ಡು ಕೊಡಕ್ ಹೋಗ್ಬೇಡಿ. ನೀವು ಅರ್ಹರಿದ್ರೆ ನಿಮ್ಮ ಮನೆಗೆ ನಿಮ್ಮ ಕೆಲಸವನ್ನು ತಗೊಂಬಂದು ಕೊಡೋ ಜವಾಬ್ದಾರಿ ಭರತ್ ರೆಡ್ಡಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ನೀವು ಯಾರ ಮನೆ ಮುಂದೆ ಹೋಗ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ನೀವು ಏನ್ ಕಷ್ಟ ಬಿದ್ದಿದ್ರೋ ಆ ಕಷ್ಟದ ಫಲ ನಿಮ್ಮ ಮನೆಗೆ ಬಂದು ಸೇರುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬೇರೆ ಬೇರೆ ದಾರಿಗಳನ್ನು ಹುಡ್ಕೊಂಡು, ಬೇರೆ ಬೇರೆ ಅವರು ಯಾರೋ ಬ್ರೋಕರ್ಗಳು ಹುಡ್ಕೊಂಡು ಅವರಿಗೆ ತಾವೆಲ್ಲ ತಮ್ಮ ಕೈಯಲ್ಲಿದ್ದಂಥ ಬಂಗಾರವನ್ನು ಒಡವೆಗಳನ್ನು ಎಲ್ಲ ಒತ್ತಿಟ್ಟು ಆ ದುಡ್ಡನ್ನು ತಗೊಂಡೋಗಿ ಅವ್ರ ಕೈ ಕೊಟ್ಟು ತಾವೆಲ್ಲ ಮೋಸ ಹೋಗ್ಬೇಡ್ರಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಆಚರಿಸ್ತೀವಿ ಅಂತ ಈಗಾಗಲೇ ಹೇಳಿದ್ದಾರೆ.
I P D ಸಾಲಪ್ಪನವರ ಹೆಸರು ಕೇಳಿದಾಗ ನನಗೆ ನೆನಪಾಗಿದ್ದು ನನ್ನ ಮೊದಲನೇ ಹುದ್ದೆ. ನಾನು ತರಬೇತಿ ಉತ್ ದಕ್ಷಿಣ ಕನ್ನಡ ಜಿಲ್ಲೆ assistant commissioner B B M P ಅಡ್ಮಿನಿಸ್ಟ್ರೇಷನ್ಗೆ ನಂದು ಮೊದಲನೇ ಹುದ್ದೆ ನಾನು ನಿಭಾಯಿಸಿದ್ದು ಬಿ ಬಿ ಎಂ ಪಿಯಲ್ಲಿ. ಚುನಾವಣೆ ಮತ್ತು ಆಸ್ತಿ ವಿಭಾಗನೂ ಕೂಡ ನಾನು ನೋಡ್ತಾ ಇದ್ದೆ. ಆ ಮೊದಲನೇ ಹುದ್ದೆಯಿಂದ ನನಗೆ ಪೌರ ಕಾರ್ಮಿಕರ ಸಮಸ್ಯೆಗಳೇನಿದೆ, ಅವರ ಸೇವಾ ವಿಷಯಗಳು ಏನಿದೆ, ಇದನ್ನು ನಿಭಾಯಿಸುವಂತಹ ಒಂದು ಅವಕಾಶ ನನಗೆ ಸಿಕ್ಕಿತ್ತು. ಅಲ್ಲಿ ನಾನು ಆಯುಕ್ತರಾದ ಮಂಜುನಾಥ್ರವ್ರ ಜೊತೆ ನಾನು ಮಾತಾಡ್ಕೊಂಡು ಬರ್ತಾ ಇದ್ದೆ. ಸೊ ಏನೆಲ್ಲ ಬೆನಿಫಿಟ್ಸ್ ನಾವು ಕೊಡ್ತಾ ಇದ್ದೀವಿ ಪೌರ ಕಾರ್ಮಿಕರಿಗೆ ಅಂತ ಇವತ್ತು ಹೇಳ್ತಾ ಇದ್ದಾರೆ. ಯಾಕೆಂದರೆ ಪೌರ ಕಾರ್ಮಿಕ ದಿನಾಚರಣೆಯಲ್ಲಿ ನಾವು ಇದನ್ನು ಸ್ವಲ್ಪ ಇವತ್ತು ಆಲೋಚನೆ ಮಾಡುವಂತಹ ದಿವಸ. ಅಲ್ಲಿ ಒಂದು ಒಳ್ಳೆ ಪದ್ಧತಿನ ನಾವು ಜಾರಿಗೆ ತಂದಿದ್ವು. ಈ ಕಾಯಂ ಪೌರನ ಕಾರ್ಮಿಕರು ಯಾವಾಗ ನಿವೃತ್ತರಾಗ್ತಾರೆ, ನಾವು ಅವರ ನಿವೃತ್ತಿಗಿಂತ ಮುಂಚೆ ಅವರಿಗೆ ಪಿಂಚಣಿಗೆ ಸಂಬಂಧಪಟ್ಟ ಎಲ್ಲ ಪತ್ರ ವ್ಯವಹಾರ ಪ್ರತಿಯೊಂದು ಮಾಡಿ ಕ್ಲಿಯರೆನ್ಸ್ ಮಾಡಿ ನಿವೃತ್ತಿಯ ದಿವಸ ಅವರಿಗೆ ಪಿಂಚಣಿ ಮತ್ತು ಡಿ ಸಿ ಆರ್ ಜಿ ಇತ್ಯಾದಿ ಚೆಕ್ಗಳನ್ನು ನಾವು ಕೈಯಾರೆ ವಿತರಿಸ್ತಾ ಇದ್ವು. ಅವ್ರಿಗೆ ಸೆಂಡ್ ಆಫ್ ಮಾಡೋ ದಿವಸ ಅವತ್ತು ಅವ್ರಿಗೆ ಚೆಕ್ ಸಮೇತ ಅವ್ರಿಗೆ ವಿತರಣೆ ಮಾಡಿ ನಾವು ಕಳಿಸ್ತಾ ಇದ್ವಿ. ಯಾಕೆಂದರೆ ನಿವೃತ್ತಿ ನಂತರ ಅವರು ಕಚೇರಿಗೆ ಅಲೆದಾಡಬಾರ್ದು ಅಂತ. ಆ್ಯಂಡ್ ಆಯುಕ್ತರು ಕೂಡ he is very happy, ಇಲ್ಲಿ ಇಂಪ್ಲಿಮೆಂಟ್ ಮಾಡೋಣ ಸರ್ ಅಂತ ಹೇಳಿದ್ದಾರೆ. ಅದಕ್ಕೆ ಏನು ಗೈಡೆನ್ಸ್ ಬೇಕು that I am ready to do that.
ಪೌರ ಕಾರ್ಮಿಕರ ದಿನಾಚರಣೆ ಅಂತೇಳಿ ಸರ್ಕಾರ ಘೋಷಿಸಿ ಕಳೆದ ಐದಾರು ವರ್ಷಗಳಿಂದ ನಾವು ಪೌರ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸ್ತಾ ಬಂದಿದ್ದೇವೆ. ನಮ್ಮ Ballari ಮಹಾನಗರ ಪಾಲಿಕೆಯಲ್ಲಿ ಒಟ್ಟು ನಾಲ್ಕುನೂರ ಐವತ್ತೆರಡು ಜನ ಕಾಯಂ ಪೌರ ಕಾರ್ಮಿಕರು ಮತ್ತು ನೂರ ಎಂಬತ್ಮೂರು ಜನ ನೇರ ಪಾವತಿ ಅಡಿಯಲ್ಲಿ ಪೌರ ಕಾರ್ಮಿಕರು ನಮ್ಮ ನಗರದ ಸ್ವಚ್ಛತೆಗಾಗಿ ನಿರಂತರವಾಗಿ ಶ್ರಮಿಸ್ತಾ ಇದ್ದಾರೆ. ಇದರಲ್ಲಿ ನೂರ ಎಂಬತ್ಮೂರು ಜನ ನೇರ ಪಾವತಿಯಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರಲ್ಲಿ ನೂರ ಇಪ್ಪತ್ತೊಂದು ಜನರಿಗೆ ಕಾಯಮಾತಿಗಾಗಿ ಆಯ್ಕೆ ಪ್ರಕ್ರಿಯೆ ನಡೆದಿದ್ದು, ಈಗ ಪ್ರಾವಿಷನಲ್ ಪಟ್ಟಿಯನ್ನು ತಯಾರು ಮಾಡಲಾಗಿರ್ತದೆ. ಕಾಯಂ ಹಾಗೂ ನೇರ ಪಾವತಿ ಅಡಿಯಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಅವರ ಕಲ್ಯಾಣದ ದೃಷ್ಟಿಯಿಂದ ಸರ್ಕಾರ ಪ್ರತಿ ತಿಂಗಳು ಒಬ್ಬರಿಗೆ ಎರಡು ಸಾವಿರ ರೂಪಾಯಿಯಂತೆ ಸಂಕಷ್ಟ ಭತ್ಯೆಯನ್ನು ಕೂಡ ಕೊಡ್ತಾ ಇದೆ. ಅದೇ ರೀತಿ ಪೌರ ಕಾರ್ಮಿಕರಿಗೆ, ಕಾಯಂ ಪೌರ ಕಾರ್ಮಿಕರಿಗೆ ಪೌರ ಕಾರ್ಮಿಕ ದಿನಾಚರಣೆ ಪ್ರಯುಕ್ತ ವಿಶೇಷ ಭತ್ಯೆಯಾಗಿ ಪ್ರತಿ ಪೌರ ಪೌರ ಕಾರ್ಮಿಕರಿಗೂ ಕೂಡ ಏಳು ಸಾವಿರ ರೂಪಾಯಿ ಭತ್ಯೆಯನ್ನು ಕೂಡ ಸರ್ಕಾರ ಪೌರ ಕಾರ್ಮಿಕರಿಗೆ ನೀಡ್ತಾ ಇದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.